ಚಟುವಟಿಕೆ 1, ಕಥೆ ಹೇಳೋಣ ಬನ್ನಿ. ಒಂದು ಇಲಿ ವಜ್ರವನ್ನು ನುಂಗಿತು. ವಜ್ರದ ಮಾಲೀಕ ಇಲಿಯನ್ನು ಕೊಲ್ಲುವುದಕ್ಕಾಗಿ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡುತ್ತಾನೆ. ಆ ವ್ಯಕ್ತಿ ಇಲಿಯನ್ನು ಕೊಲ್ಲಲು ಬಂದಾಗ ಸಾವಿರಾರು ಇಲಿಗಳು ಗುಂಪಾಗಿ ಕುಳಿತಿದ್ದವು. ಆದರೆ ಒಂದು ಇಲಿ ಮಾತ್ರ ಗುಂಪಿನಿಂದ ದೂರ ಎತ್ತರವಾದ ಜಾಗದಲ್ಲಿ ಕುಳಿತಿತ್ತು. ವ್ಯಕ್ತಿಯು ಆ ಇಲಿಯನ್ನು ಕೊಂದಾಗ ಅದರ ಹೊಟ್ಟೆಯಲ್ಲಿ ವಜ್ರವು ದೊರಕಿತು. ಆಶ್ಚರ್ಯಚಕಿತನಾದ ವಜ್ರದ ಮಾಲೀಕ, ಇಷ್ಟು ದೊಡ್ಡ ಗುಂಪಿನಲ್ಲಿ ನಿನಗೆ ವಜ್ರ ನುಂಗಿದ ಇಲಿ ಇದೆ ಎಂದು ಹೇಗೆ ಗೊತ್ತಾಯಿತು ಎಂದು ಪ್ರಶ್ನಿಸಿದ. ತುಂಬ ಸುಲಭ. ಒಬ್ಬ ವ್ಯಕ್ತಿ ತಾನು ಶ್ರೀಮಂತನಾದಾಗ ಆತ ಸಾಮಾನ್ಯರೊಂದಿಗೆ ಬೆರೆಯುವುದಿಲ್ಲ ಹಾಗೂ ಅಸಾಮಾನ್ಯನಂತೆ ವರ್ತಿಸುತ್ತಾನೆ. ಹೀಗೆ ನನಗೆ ತಿಳಿಯಿತು.